ತುಲೆ ಗೈಸ್, ಬೆಲ್ಲ ಕ್ಯಾಂಡಿ ಮಾರೊಂದು ಇದೇರು ಬೆಲ್ಲ ಕ್ಯಾಂಡಿ. ಜಾ ಆಫೀಸ್ ತುಲು ಕತೋದು ಅಮ್ಮನ ಅಮ್ಮನಡೆ ಬೆರಿಯ ಪೋಡು ಎಲ್ಲ ಪುಡ ಪೋಡು ಅರೆ ಗೊತ್ತಾರಲ್ಲಿ ವಿಡಿಯೋ ಅಂತ ಅರ್ಪೆ ಗೊತ್ತಾಂದ್ಲೇಕ ವಿಡಿಯೋ ಟಾಕಿ. ತನುಷ, ಈ ಮುರಾಣಿ ಗೂಡ್ದೀಪ ಕಲ್ತದ ಮಲ್ತದನ ಶಾಲೆಡ್ ಅಂದ? ಏತ್ ಜನ ಮಂದಿರ್? ಹ್ಞೂ, ಪೂರ ಜೋಕುಲು ಇತ್ತಾರ? ಮಸ್ತ್ ಜೋಕುಲು ಇತ್ತಾರ? ಹಾಂ ಹಾಂ, ಇಲ್ಲ ಮಂದ ಅದ. ಗೈಸ್, ಆ ಗೆಲ್ಪು ರಾಂಡ್ ಎಂಕಲ್ನ ಗೆಲ್ಪು ಪುದರ್ದದ್ದು. ಹಾಯ್ ಪಲ್ಲೆ. ದಾದೆ ಪುದರಿರ್ನ? ಗೈಸ್, ಈ ನಿಂಬೇರು ಮೀನು ಕಾಯಿ ತಂದಿಜ್ಜೆ, ನೀನು ಅಡಿ ತಂದಿಲ್ಲ. ಯಾಪಲ ಮೀನು ಕಾಯಿ ಪುನಂದೇವನಚ್ಚಿ. ಹಾಂ, ಬೇತೆ ಬೇತೆ ಡಿಪಾರ್ಟ್ಮೆಂಟ್. ಎಂಗ್ಲು ಪೋಪುನೆಲ್ಲ ಕುವೈಟಿಗೆ ಕೇನಿಗೆ ಅಲ್ಡ ಕುವೈಟ್ ಪೋಪುನದ ಅಮ್ಮ. ಹಾಂ, ಅಬ್ಬ. ಹಾಯ್ ಗೈಸ್, ಎಂತೆಲ್ಲರೂ ಮಾತು ನಮಸ್ಕಾರ. ಯಾನ್ ಬೈದ ಪಿರ. ಇನಿ ಸಂಡೇ ಮಧ್ಯಾಹ್ನ ನಾವು ಬೈದ. ಅಂಚ ಒಂಜಿ ಲಾಗ್ ಮಂತೊಂದುಲ್ಲ ಒಟ್ಟಿಗೆ.
Welcome to our YouTube channel at Yash Pammi Official.
Welcome, welcome ಮಾತೆರೆಗ್ಲ.
ಇಲ್ಲಡ್ ಹಾಗೆ ಮತ್ತೆ ನನ್ನ ಬತ್ತದೇರ್ ಮೇರೆ.
ಇದೆ ಇನಿ ಅಗೇಲುಂಡು, ಕೆಲ್ಲ ತಮ್ಮನುಂಡು. ಅಂಚ ಕೋಡೆ ಮುಟ್ಟ ದೀಪಾವಳಿ ಆಂಡ್. ದೀಪಾವಳಿ ಒಂಜಿ ಲಾಗ್ ಪಾರ್ದ ಆಲ್ರೆಡಿ. ಐನ್ಲ ಪೂರ ತೂಲೆ. ಐಟ್ ಆಲ್ರೆಡಿ ಒಂಜಿ ಕಮೆಂಟ್ಸ್ ಬೈದುಂಡು, ಒಂದು ಅಗೇಲದ ಬೊಕ್ಕ ನೇತ ಪೂರ ವೀಡಿಯೋ ಮನ್ಪುಲೆ ಎಂದು. ಅಗೇಲ್ದ ಫುಲ್ಲು ಮನ್ಪುಜ, ಜಸ್ಟ್ ಒಂದಂತ ತೋಜಾವ. ಎಲ್ಲದ ಮನ್ಪ ವೀಡಿಯೋ.
ಎಲ್ಲದ.
ಅಗೇಲ್ದ ಮಂತ್ ಪೂರ ಪಾಡ್ನ ಸರಿ ಆಪುಂಡು ಕೂಡ. ಚೂರು ಚೂರು ತೋಜ್ಪಾವ. ಓಕೆ, ಬೊಕ್ಕ?
ಬೊಕ್ಕ?
ಎಂತೆಲ್ಲ?
ಬೊಕ್ಕದಾದೆ ಒಂಜಿ ಒಂಜಿ ವಾರ ಮರಣಿ ಸಂಡೆ ಗಮ್ಮತ್ ಇತ್ತಲ್ಲ, ಅಕ್ಕನಕ್ಲ ತಮ್ಮನ ಇತ್ತಲ್ಲ.
ಸೌಖ್ಯ. ಒಂಜಿ ವಾರ. ಒಂಜಿ ದಿನ ಕುಲ್ಲು ಧ್ಯಾನ ಪೋಯಿನಿ, ಚೈನಿ ಬಿರ ಬರ್ತದೆ.
ತೆಡ್ಲು ಬರ್ಸ ಕೂಡ.
ಆರಾಮಲ್ಲ?
ರಾಮಲ್ಲ ರಾಮಲ್ಲ.
ಸರಿ ಅಪ್ಪ.
ತೆಡ್ಲು ಬರ್ಸ ಕೂಡ ಇತ್ತೆ ಸ್ಟಾರ್ಟ್ ಆಡ್. ಗೋಡೆ ಒಂಚಿ ದಿನ ಇಚ್ಚಾಡ ಬಯ್ಯನಾಗ ಗಾಳಿ ಇತ್ತಡು, ಬಟ್ ಬರ್ಸ ಬರ್ಪುನ ನಿನ್ನೆ ಮೂಲ ಪಿರೋಡು ಪದ್ರ ಅಂತ ಪಿರೋಡು ಪದ್ರ ಅಂತ. ಬಯ್ಯನಾಗ ಬರ್ಸ ಆತ್, ಬಟ್ ಇತ್ತೆ ತೆಡ್ಲು ಬರೋದುಂಡು. ತೆಡ್ಲು ಬರ್ಸಲ ಬರೋದುಂಡು ಜೋರ್ ಜೋರ್.
ಬರ್ಸಲ ಚೂರು ಸ್ಟಾರ್ಟ್ ಆಂಡ್.
ಎಂಕ್ಲೆಗ್ ಇನಿ ಆಕ್ಚುಲಿ ಅನ್ಕುಲು ಲಾಸ್ಟ್ ನಾವು ಬರ್ತದಿಪ್ಪರು ದೀಪ ದಿಯರ್ ಇನಿಲ ಉಂಡವು ಪೀದಿ ಕೋಡೆ ಪಂಡತುಲೆ. ಆಯ್ತು, ಒಂಚೆ ನಾಲ್ ಶಾಸ್ತ್ರ ದೀಪ ದಿಯರ್.
ಇಯರುಂಡಿಗೆ.
ಏನ ಮತ್ತೆ ಪಟಾಕಿ ಮುಗಿದಿಜಿ ಕಮೆಂಟ್ಸ್ ಸಂಪುಲೆ ಎಂಕಲ ಮುಗಿದಿಜಿ ಉಂಡು.
ಎಂಗ್ಲನೆಲ್ಲ ಉಂಡು ಇತ್ತಂಜಿ ಬುಡಿಯ ಇಟ್ಟೊಂಜಿ ವಿಡಿಯೋ ಬರ್ಪುಂಡು ಗುಡ್ನ ಬೀಡಿ ಬಟಾಕಿ.
ಮಲ್ತಾರ.
ಸರಿ ಅಪ್ಪಗ ಬಸ್
ಗಾಡಿ ಬರೋದುಂಡು, ಬಸ್ ಬರೋದುಂಡು.
ಸರಿ. ತುಲೆ ಗಾಯ್ಸ್, ಬೆಲ್ಲ ಕ್ಯಾಂಡಿ ಮಾರೊಂದು ಇದೇರು ಬೆಲ್ಲ ಕ್ಯಾಂಡಿ ಬಲ್ಲಿಗೆ
ಅಲ್ಲಿಗೆ ದಾಲ.
ದಾದದು?
ಎಂಚಿನ ದೇವು ಓಯಿ ಕೇಂಡೆ ಇಂದು ಓವು. ಬಚಂಗಾಯ.
ಬಚ್ಚಂಗಾಯ. Thank you. ಬೆಲ್ಲ ಕ್ಯಾಂಡಿ ಗೈಸ್ ದುಂಬುದ ಮುಲೆ ಮಾರೊಂದು ಬತ್ತೇರು ಅಂಚದ ತೊಂದು ಪೂರ ತಿನ್ನೊಂದುಲ್ಲೇರು ಅತ್ತಿಗೆಲ್ಲ ತಿನ್ನೊಂದುಲ್ಲೇರು. ಎಡ್ಡಂಡ ಎಡ್ಡಂಡ ಈರೆಂಜಿನ ಐನ್ ಕೈಟು ಪೂರ ತಿನ್ಪು ನಂಚ.
ಅಲೆ ಕೊರಚಿ ನಿಕುಲು ಅಲೆ ಕೊರಚಿ ಅಲೆ ಬೋಡವಣ್ಣ ಬೊಡ್ಚಿಂದ ವಂಡಲ ಅಲೆ ಕೊರಚಿ.
ಅಲ್ಲ ಪಿಸ್ತುಲ್ ಉಂಡು. ತನಿಷ ಪಿಸ್ತೂಲ್ ತೋಚ್ಪಾವುದುಕ ತನಿಷ ಪಿಸ್ತೂಲ್ ತೋಚ್ಪಾವುದೇ ಓಣು ಪಿಸ್ತೂಲ್.
ಮಮ್ಮಿ.
ಹ್ಞೂ ಶೂಟ್ ಮನ್ಪುಗಿ ತುಲೆ ಶೂಟ್ ಮನ್ಪಲ್ ಅಮ್ಮ ಅಮ್ಮ ಶೂಟ್ ಅನ್ಪ ಅಮ್ಮ. ಹ್ಞೂ ದುಂಬುದ ಎಲ್ಲಿ ಅಪ್ಪನ ಪೂರ ಎಂಕಲ್ಲ ಪುಡ ತಂತ ಶೂಟ್ ಮಂತ ಶೂಟ್ ಮಾಡಬೇಕಾ? ಇಂಜಿನ ಇಂಜಿನ ಮುಂದೆ ಈ ಎಂಚಿನ ಈ ಪಟಾಕಿಗೆ ಕ್ಯಾಪ್ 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 ಪಟಾಕಿ. ಹ್ಞೂ ಬಿಡಂತ ಇತ್ತದ ಜೋಕ್ಲೆಲ್ಲ ಇಂಟ್ರೆಸ್ಟ್ ಉಂಟು ಪಿಸ್ತೂಲ್ ಉಡುಪುನ. ತುಲೆ ಗೈಸ್ ಮಲ ಐಸ್ ಕ್ಯಾಂಡಿ ಪೂರ ಪಿದಾಯ್ದಾನೆ ತಿನ್ಪುನು ಯಾಪಲ.
ಮೇಪಲ ಇನಿ ಬರ್ತೀನಿ ಐಸ್ ಕ್ಯಾಂಡಿ.
ಪಿದಾಯ್ದಾನೆ ತಿನ್ಪುನು ಯಾಪಲ.
ನೂಲಾಯಿ ಮಂತದಕುಲು.
ಮಾಮಿ ದೆತ್ತು ಕೊರ್ಪುನು ಮಗಳಿಗೆ ಯಾಪಲ. ಕಮೆಂಟ್ಸ್ ನೆರ್ಲೆ.
ಆಸೆ ತಿನ್ನೋಡ ತಿನ್ನೋಡತ್ತ.
ಮತ್ತೆ
ಚೂಚು ನಿಂಗೆ ತಿಂದ್ರೆ.
ಅಣ್ಣ ಇಲ್ಲಲ್ಲ ಮಂತದಿ ನೋಡಿ.
Ice candy.
Ice candy ಇಲ್ಲ ಇಲ್ಲ ಕುಂದಿ.
ಎಂಕ್ಲು ಪುರಾಣಿ ಮಂತಿತ್ತಿಲ್ಲಲ್ಲ ಅವರದ್ದೇ. ಹಾಂ, ಸರಿ ಆತಿಚ್ಚಿ ನೇಟ್ ಕಪ್ಪುಡು.
ಅಂತಾರ ಲೋಟೆಡಾ?
ನೇತ ಒಂದು ಪೇಪರ್ ಕಪ್ಪುಡು.
ಹತ್ತದಿ.
ಅದೇ ಅದೇ. ಗೊತ್ತು ನಿಕ್ ಏನ್ ಜಾನ್ ಮನು ದಾನು.
ಸಕ್ಕರೆ ಪಾಡ್ನು ಮತ್ತೆ ಬಂದ್ರಿಂಟಲ್ಲ ಇಂಚನೆ.
ದಾನು.
ಬೊಕ್ಕ ಇಂಚಿನ ಕೋಲ್ ಕಂತ ಏತ್ತರ ಅಂದಿಗೆ ನೆತ್ತ ತುಂಡು ಬಾಯಿಗೆ ಹೋಗಿ.
ಬೊಚ್ಚಿಗೆ ಎತ್ತು ಮುರಾಲ್ ನಾನು ಮುಂದೆ ತೊಂದೆ ಬಚ್ಚಂಗ ಆಯ್ತದೆ.
ಸ್ಟ್ರಾಬೆರಿ ಅವು ಐಸ್ ಅದ.
ಬೊರ್ಚಿ ಬಂಡು ದೋತಂದೆ, ಬೊರ್ಚಿ ಬಂಡು ದಾಯ್ದು ದೊತ್ತನ್ನಿ.
ಅಲ್ಲಿ ಇಷ್ಟೇ ಜಾಲ ಮರಣ ಯಾನ್ ಕೊಲ್ಲ ತಿಂತಿ ಜಾಲು.
ಯಾನಿತ್ತೆ ಬಾಯಿಗೆ ತಲ್ಲಿ.
ಲಾಸ್ಟ್.
ಧನುಷ ಬಾರೆಂಚ ಕೊರ್ಪುನು ಕೋರಿಗೆ ಅಂಚನ. ಕೊಂಡಾಟ ಅಂತ ಕೊರಡೈನು ತಿನ್ಲೆ ಮಗ ಅಂದ್ ಪನಿಗೆ ಅಂಚ. ಪನಿಗೆ ಧನುಷ. ತನಿಷ, ತನಿಷ.
ಈ ಪತ್ತ.
ತನುಷ.
ಈ ಪತ್ತ.
ಕೊರ್ಗಿ ಈ ಕೊರಂಜ.
ತಿರ್ಗು ಆ ತಿನ್ಪುಂಡ ತಿರು ತಿತ್ತುವ
ಈ ಕೊರ್ಗೆ ಅಂಚ ಕೊರು.
ದಾಲ ಮಲ್ಪುಜಿ ತೂಲ ಅಲ್ಲೇ ಬರ್ತಾ.
ಬರ್ಸ ಆತನು ಬರ್ಸ ಬರ್ಸ ಪನಿಪೆರೆ ಸ್ಟಾರ್ಟ್ ಆಂಡ್ ಗಾಯ್ಸ್. ಬಾರಿ ಶೋಕಡೆ ಗಾಳಿ ಬೀಜಂದುಂಡು. ಜಾ ಆಫೀಸ್ ತುಳು ಕತೋದು ಅಮ್ಮನ ಅಮ್ಮನಡೆ ಬೆರಿಯ ಪೋಡು ಎಲ್ಲ ಪುಡ ಪೋಡು ಅರೆ ಗೊತ್ತಾರಲ್ಲಿ ವಿಡಿಯೋ ಅಂತ ನರ್ಪೆ ಗೊತ್ತಾಂದ್ಲೇಕ ಎದುರು ತೋಚ್ ಪೋಚೆ.
ಇಂಚಿನ ಗೊತ್ತಂಗೆ ಇಂಚಿನ ವಿಷಯ.
ಫೈಲಾಂಡ್ ಫೈಲಾಂಡ್ ಎಂಕಲ್ಲ ಫೈಲಾಂಡ್ ಅಲ್ಲಿ ಫೈಲ್ ಬಂತಲ್ಲ ಏ ಬೇ ಹೆಂಗೊರ್ಚಿ ಈ ಅಂಚನೆದೆ ಗೊತ್ತಿಜ್ಜದ ಲೆಕ್ಕ ಪೋದು ಬುಡ ಬೋಡಿತ್ತೀನಿ ಈ ಫೈಲು ಅಂತ.
ಚೆಕ್ಕ.
ಬೀಡಿ ಅಟಾಕಿ ದೀಪಾವಳಿ ಲಾಸ್ಟ್ ಆತನು ಬೀಡಿ ಅಟಾಕಿ ದಕ್ಕಿ ಮಕ್ಕಳಿ. ಎಸ್. ಅಂಚ ಮಿತ್ತು ಉಡಾಡು.
ಪೂರ ಬೊಟ್ಟು.
ಅವೇ.
ಕೆಲವೊಂಜಿ ಬೊಟ್ಟು.
ಎಡ್ಡೆತ್ತನ ಸೌಂಡು.
ಒಂಜಿ ತನ್ನಿಷ ದಕ್ಕ.
ಇದಕ್ಕೆ.
ನಾಲ್ಕು ಬೋಡ ಏತ್ ಬೋಡು.
ನಾಯಿಗೆ ಬೋಡಿಗೆ ಆತನು ನಾಯಿ ಮೂಲು ಮಿತ್ತು ಆತುಗುಲ್ಲು.
ಒಂಜಿ ದಕ್ಕ.
ತನುಷ, ಈ ಮುರಾಣಿ ಗೂಡ್ದೀಪ ಕಲ್ತದಾದ ಮಲ್ತದಾನ ಶಾಲೆಡ್ ಅಂದ? ಏತ್ ಜನ ಮಂದಿರ್? ಹ್ಮ್ ಪೂರ ಜೋಕುಲು ಇತ್ತಾರ? ಮಸ್ತ್ ಜೋಕುಲು ಇತ್ತಾರ? ಹಾಂ ಹಾಂ ಇಲ್ಲ ಮಂದ ಅದ ನಿಕೇರು ಟೀಚರ್ ನಕ್ಲೆ ಅಲ್ಪ ಮಂತೇರ? ಈಯೆ ಮಂದಿನ ನಿಕೇರು ಕಲ್ಪದಿನಿ? ಓ ಬಲ್ ಕಲ್ಪದಿನಿ ಅಲೆಗ್ ಮುರಾಣಿ ಅಂಚಾಲ ಶಾಲೆಡ್ ಪೋದು ಮಂತದಲ್.
ದಾದನ್ ಗೊತ್ತಿಜ್ಜಿ ಪ್ರೈಸ್.
ಪ್ರೈಸ್ದ ಗೊತ್ತಿಜ್ಜಿ ದಾದ ಅಂದ್, ಬಟ್ ಶಾಲೆಡ್ ಮಂದಲ್ಲ ಆಯ್ತು. ಫೋಟೋ ಅನ್ನೇಟ್ ಪಾಡುವೆ ನಿಕ್ಲೆಗ್.
ಬಟ್ ಅವ
ತೂಲೆ ಎಂಚ.
ಗೊತ್ತಿಜ್ಜಕ್ಲೆ.
ಶಾಲೆಡ್ ಫೋಟೋ ದೈದೇರು ಟೀಚರ್ ನಕ್ಲೆ. ಒಂಜಿ ಫೋಟೋ ಉಂಡ ಇನ್ ಪಾಡುವೆನ್. ಎಂಚಾತನಂದು ಕಮೆಂಟ್ಸ್ ಮನ್ಪುಲೆ.
ಅವು.
ಓಕೆ.
ಅವು ಕಲ್ತಿನ ಈ.
ಅವು ಬರ್ಚಿ, ಯಾನ್ ಪಾಡುವೆ ನೆಟ್ ಅವ. ಆ ಫೋಟೋ ಆ ಫೋಟೋ ನೆಟ್ ಪಾಡುವೆನ್ ಶಾಲೆಡ್ ಮಂದ್ ಅಂದ್.
ಕಲ್ತಿನ ಚಿಕ್ಕ.
ಮೊಬೈಲ್ದ ಉಂಡಾತವ ಎಂಡ ಫೋಟೋ ಐನ್ ಪಾಡುವೆನ್.
ಅವಿನ್ ಪಾಡುವೇರ ಅವ.
ಅವ ವೆರಿ ಗುಡ್ ಅವ.
Thank you ಬನ್ನಿ.
ಓಕೆ ಬೊಕ ಅಕ್ಕ.
ತೆಡಿಲ್ ವರೊಂದುಂಡು.
ಬಸ್ ತೆಡ್ಲು ವರೊಂದುಂಡು.
ಬರ್ಸಲ ಪಸ್ಸೆ
ಬರ್ಸ ಬರ್ಪು ನಂದಾಜಿ ಬಯ್ಯಾನಗ. ತುಲೆ ಗೈಸ್, ಬರ್ಸ ಸ್ಟಾರ್ಟ್ ಆಂಡ್. ಫುಲ್ ಬರ್ಸ ಬರೊಂದುಂಡು. ತೂಲೆ, ಬಾರಿ ಶೋಕುದ ವೆದರ್. ಅವ್ಲು ಪೂರ ಫಾಗ್ ತೂಲೆಗೆ, ಅವ್ಲು ಅಂಚ ಅಂಚಿಡ್ ಫಾಗ್ ಪೂರ ತೋಜೊಂದುಂಡು. ಬಾರಿ ಶೋಕ್ ತೋಜುಂಡು. ಫುಲ್ಲು ಕಾಡೆ ಮುಲ್ಪ. ಕೊಂಚ ತಕ್ಕೊಂದುಲ್ಲ ಬೀಡಿ ಪಟಾಕಿ ಪುಡವುನ ತುಕ್ಕ. ಆ ಪುಡಾಂಡ್, ಬರ್ಸಕ್ಲ ಪುಡವುಂಡು ಬೀಡಿ ಪಟಾಕಿ. ಬಾ, ಪುಗ್ಗೆ ಎಂಚಲ ಹಾಕೊಂಡಾಯ್ತು. ಎಸ್, ಬರ್ಸಗು ಬಾರಿ ಪವರ್ ಉಂಟು. ಯಾ, ಜೋರು ವರ್ಷ ಉಂಡು, ಬಾರಿ ವರ್ಷ ಬರೊಂದುಂಡು. ಆಯ್ತೊಟ್ಟಿಗೆ ಬೀಡಿ ಪಟಾಕಿಲ ಪುಡ ಒಂದುಂಡು. ಗೈಸ್, ಅಗೇಲಿಗೆ ಪ್ರಸಾದ ರೆಡಿ ಮಲ್ತೊಂದುಲ್ಲೆ ಪ್ರವೀಣೆ. ನೇತ ಇರೆಟ್ ಪೆಲತ ಇರೆಟ್ ಒರಿಜಿನಲ್ ಗಂಧದ. ಅರೆತನತ್ತ ಒಂದು ಉಂಡೆ. ಹ್ಮ್ ಹ್ಮ್
ದುಂಬಿತ್ತದು.
ಹ್ಮ್.
ಆಯಿಲ್ ಬೊಕ್ಕ ಬೇಲೆ ಪೂರ.
ಗೈಸ್, ಅಗೆಲ್ ಪೂರ ಆಂಡ್ ಎಂಕಲ್ನ ಅಗೆಲ್ ಪೂರ ಆದ್ ಪೂರ ಪ್ರಸಾದ ಪೂರ ಪರೊಂದುಲ್ಲೆರ್. ಊರವಲು ಜೋಕುಲು ಊರವಲು ಅವ್ಲು ಗೊಬ್ಬೊಂದು ಊರಲ್ಲೇರು. ಬೇರೆ ಇದು ದಾದನ್ ದಾದನ್ ಮುನೀರು. ಈ ದಾದನ್ ಮುಂದನೆ ಸರ್ ದೀರ್ ದೀರ್ ಬಾಬಾ ದಾದೆ ಪುದರಿರ್ನ ಪುದರ್ ದಾದೆ? ಹಾಯ್ ಪಲ್ಲೆ. ದಾದೆ ಪುದರಿರ್ನ ಪುದರ್ ದಾದೆ ದಾದೆ? ಹಿತ. ಹಾ, ಹಿತ ಬಾಬಾ. ಹಾಯ್ ಹಾಯ್ <laughs> ದೀರ್ ಅವೀರ್ ಅಕ್ಕನ ಅಕ್ಕನ. <laughs> ಜೋಕ್ಲು ಪೂರ ಗೊಬ್ಬುನು. ಕೆಲವು ಜೋಕ್ಲು ಉಲ್ಲೇರಿ. ಗೊಬ್ಬು ದಾಂಡದೆ ದಾದ ಗೊಬ್ಬಿನ್ ನಿಕ್ಲೂರು. ಗೈಸ್, ನೀನು ಬೇರೆ ಮೀನು ಕಾಯಿ ತಂದಿಜ್ಜೆ, ನೀನು ಅಡಿ ತಂದಿಲ್ಲ. ಯಾಪಲ ಮೀನು ಕಾಯಿ ಪುನಂದೇ ಬನ್ನಚ್ಚಿ. ಹಾಂ, ಬೇತೆ ಬೇತೆ ಡಿಪಾರ್ಟ್ಮೆಂಟ್. ಹಾಂ ಸರಿ. ಪೂಜೆ ಪೂರ ಒಂದು ಅಗೆಲ್ದ ಪೂರ ಆರೆ ಮಂತೀನಿ. ಮಾಮೂಲೆಲ್ಲ ಇಲ್ಲೇರು. ಅಗೆಲ್ದ ಪ್ರಸಾದ, ಅಗೆಲ್ದ ಪ್ರಸಾದ ರೆಡಿ ಆನ ಮೂಲು ದೈವರ್ನು ದೈವದ ಅಂಚ ಪೂರ ಅವ್ರವ್ರು ಕುಲ್ಲೊಂದೇರು. ಜೋಕ್ಲು ಪೂರ ಮೂಲು ಟಿವಿಡ್ ಲಾಗ್ ತೂವೊಂದುಲ್ಲೆರ್. ಜೋಕ್ಲೆ ಪೂರ ದಾದ ಅವಸ್ಥೆ ಅಂದಾತುಂಡು. ಟಿವಿಡ್ ಎಂಚ ಬತ್ತಿನಿ ಅವು ಒಂದು. ಪೂರ ವನಸು ಅಂತಂದುಲ್ಲೆರ್. ಮೆಕ್ಲು ಊರ್ಗು ದುಂಬು ವನಸು ಉಲ್ಲುದೇರು ರಡ್ಡ್ ಜನ. ಮುಲ್ಲವರು ವನಸು ಅಂತಂದುಲ್ಲೆರ್. ತನ್ನಿ ಸೊನ್ಪುನ ಇಜ್ಜ. ಬೇಗ ನೋಡಿ ಜೋಕ್ಲೆ, ಬೇಗ ಬೇಗ. ಐತಾಡಿಟ್ಟು ಪುಚ್ಚನೆ ಪುಚ್ಚೆ ಪುಚ್ಚೆ ಎಂಚನ ಬುಲಿಪುನು ತನು? ಪುಚ್ಚೆ ಎಂಚ ಬುಲಿಪುನು? ಪುಚ್ಚೆ ಎಂಚ ಬುಲಿಪುನು? ಅಬ್ಬ ಪೊಪ್ಪ ಪೊಪ್ಪರಿಗೆ ಪೊಪ್ಪ ಬಾಯ್ ಬಂದು ಜನ, ಪೊಪ್ಪ ಬಾಯ್ ಬಂದು ಜನ. ಹಾಂ ಸರಿ ಬಾ, ಬಾಯ್ ಬಾಯ್. ತನ್ನನ್ನು ಕಡ್ಪುರ್ಲೆ. ಪೋಪು ಜನ ಅಪ್ಪ ಪಪ್ಪ ಲೇಪುನು ಅವ ಅಪ್ಪ ಲೆತ್ತೊಂದುಲ್ಲೇರು. ಅಲೆತ್ತ ಪೋಡಿಗೆ ಆತನು ಕಡ್ಪುರ್ವ.
ಬಾಯ್ ಮನ್ಪು, ಬಾಯ್ ಮನ್ಪು, ಲೆತ್ತ ಪೋಪು ಚೀರೆ.
ಮುಲ್ತು ಮೂಲುಂತಂದು ಬಾಯಿ ಬನ್ಪಲ್ ಓ ಅಡೆ ಪಪ್ಪ ಒರಿಯ ಪೋಯಿನೇತ ಪಾಪ. ಹ? ಚಿಕ್ಕಮ್ಮ ಇಂಜಿನ ಚಿಕ್ಕಮ್ಮನೆ ಅಲ್ಲೇ ತೋಪೆ, ಚಿಕ್ಕಮ್ಮನೆ ಅಲ್ಲೇ ತೋಪೆ. ಎಂಗ್ಲು ಪೋಪುನಲ್ಲ ಕುವೇಟಿಗೆ ಕೇನಿಗೆ ಅಲ್ಡ ಕುವೇಟ್ ಪೋಪುನದ ಅಮ್ಮ. ಹಾಂ ಅಬ್ಬ ತೂಲ ಕೇನು ಬಲ ಕೇನಿಗೆ ಪಕ್ಕಡೆ ಎಂಜಿನ ಎಲ್ಲ ಪೋಪುನು ಕುವೈಟ್, ಎಲ್ಲ ಕುವೈಟ್ ಪೋಪುನಮ್ಮ.
ಅಂದಿದೆ ಅಪ್ಪು ಅಂದ್ ದಾದ ಅನ್ಪುನು ಯಾರ್ಲೆ ಪೋಪೆ ಬರ್ಪಾನ ಇಲ್ಲ. ಸೂಟ್ ಕೇಸ್ ಕುಲ್ಲೋನ ಸೂಟ್ ಕೇಸ್ ಸ್ಕ್ಯಾನರ್ ಗೊತ್ತಾಂಡ ಸ್ಕ್ಯಾನರ್. ಗೈಸ್, ಬಿನ್ನೆರ್ ನಕುಲ್ ಮಾತ ಪೋಯೆರ್, ನನ್ನ ಎಂಕುಲ್ ಮಾತ್ರ ಬಾಕಿ. ಮೂಲೊಂಜಿ ತುಲೆ ರಡ್ಡು ಜನ ಬಾರಿ ಅರ್ಜೆಂಟ್ ಉಡುಲ್ಲೇರು ರಡ್ಡು ಜನ. ನನ್ನ ಚೆಪ್ಪುನು ಅಮ್ಮಾಡಿ ತೊಂದುಲ್ಲೇರು. ಅಂಚ ಆಂಡ್ ಹಾಗೆಲ್ ಪುರ ಆಂಡ್ ಪುರ ಅದು ಬಿಗ್ ಬಾಸ್ ಪೂರ ತೂದಲಾಂಡ್ ಮುಗಿದಲಾಂಡ್. <laughs> ಸೊ ಇಲ್ಲಾಗ ನಿಡೆಗೆ ಹೆಣ್ಣು ಮಂತಂದಿಲ್ಲ. ಅದೇ ಜಿಲ್ಲೆಲಾಗ ನಿಕ್ಲೆಗ್ ಇಷ್ಟ ಅಂಡ ಲೈಕ್ ಕೊರ್ಲೆ, ಕಮೆಂಟ್ಸ್ ಅಂಪುಲೆ, ಶೇರ್ ಅಂಪುಲೆ. ಟೇಕ್ ಕೇರ್, ಬಾಯ್. ನಮ್ಮ ತಿಕ್ಕ next vlog. Take care guys, bye, love you all.
Bye bye.
Bye bye.